ಆನ್ಲೈನಲ್ಲಿ E way bill generate ಮಾಡೋದು ಹೇಗಪ್ಪ, E way bill create ಮಾಡೋದು ಹೆಂಗೆ, E way bill password forget ಮಾಡಿ ಹೊಸ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳೋದು ಹೇಗೆ, ಅಥವಾ ನಮ್ಮ ಮೊಬೈಲ್ ನಂಬರ್ ಎಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ಇ ವೇ ಬಿಲ್ ತೆಗೆಯೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಈಗ ನೀವು ಇ ವೇ ಬಿಲ್ ಲಾಗಿನ್ ಆಗಬೇಕಾಗುತ್ತೆ ಫಸ್ಟು ನಾವು. ಸೊ ಲಾಗಿನ್ ಮಾಡೋಕ್ಕಿಂತ ಮುಂಚೆ ಇಲ್ಲೊಬ್ಬರು ನಮ್ಮದು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಫರ್ಗೆಟ್ ಪಾಸ್ವರ್ಡ್ ಮಾಡೋದು ಹೆಂಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಪಾಸ್ವರ್ಡ್ ಏನಾದರೂ ನೀವು ಮರ್ತಿರ್ತೀರಾ ಅಂದ್ಕೊಳ್ಳಿ, ಯಾವ ರೀತಿ ಫರ್ಗೆಟ್ ಪಾಸ್ವರ್ಡ್ ಕೊಟ್ಬಿಟ್ಟು ಇ ವೇ ಬಿಲ್ಗೆ ಲಾಗಿನ್ ಆಗೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಈಗ ನೀವು ಇ ವೇ ಬಿಲ್ ಪೋರ್ಟಲ್ಗೆ ಬರಬೇಕಾಗುತ್ತೆ. ಲಾಗಿನ್ ಅಂತ ಹೊಡೆದಾಗ ನಿಮಗೆ ಇಲ್ಲಿ ಯೂಸರ್ ನೇಮು ಪಾಸ್ವರ್ಡು ಅಂತ ಕೇಳ್ತಾ ಇರುತ್ತೆ ಗೈಸ್. ಸೊ ನೀವು ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಹಾಕ್ತೀರಾ, ಅದು ನಿಮ್ಗೆ ತೊಗೊತಾರಲ್ಲ. ಸೊ ಆ ಟೈಮಲ್ಲಿ ನೀವೇನಪ್ಪ ಮಾಡಬೇಕಂತಂದರೆ, ಅಲ್ಲಿ ಫರ್ಗೆಟ್ ಕ್ರೆಡೆನ್ಷಿಯಲ್ಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ನೀವು ಪ್ರೆಸ್ ಮಾಡಬೇಕಾಗುತ್ತೆ ಗೈಸ್. ಸೊ ನಾನಿಲ್ಲಿ ಟ್ರೈ ಮಾಡ್ತಾಯಿದ್ದೀನಿ, ಸೊ ಆಗ್ತಾಯಿಲ್ಲ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಆಗ್ತಾ ಇರೋ ಕಾರಣಕ್ಕೆ ಫರ್ಗೆಟ್ ಪಾಸ್ವರ್ಡ್ ಕೊಟ್ಟರೆ, ಸೊ ಅಲ್ಲಿ ನೀವು forget user name, forget password ಪ್ರತಿಯೊಂದು ಕೇಳುತ್ತೆ. ಸೊ ಫರ್ಗೆಟ್ ಫಾರ್ ಪಾಸ್ವರ್ಡ್ ಹೊಡ್ಬಿಟ್ಟು ನಿಮ್ದು ಏನಿದೆಯೋ ಆ ಒಂದು ಯೂಸರ್ ನೇಮ್ ನಿಮ್ಮ ಹತ್ರ ಇರುತ್ತಲ್ಲ, ಆ ಒಂದು ಯೂಸರ್ ನೇಮ್ನ ನೀವು ಹಾಕಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಜಿ ಎಸ್ ಟಿ ನಂಬರ್, ನಿಮ್ಮ ಜಿ ಎಸ್ ಟಿ ನಂಬರ್ನ ನೀವು ಇಲ್ಲಿ ಹಾಕ್ಬೇಕು, ಮೆನ್ಷನ್ ಮಾಡಬೇಕಾಗುತ್ತೆ. ಅದಾದಮೇಲೆ ಕ್ಯಾಪ್ಚಾ ಹಾಕಿ, ಕ್ಯಾಪ್ಚಾ ಎಂಟ್ರಿ ಮಾಡಿದ್ಮೇಲೆ ನಿಮ್ಮ ಫೋನ್ ನಂಬರ್ ಹಾಕಬೇಕಾಗುತ್ತೆ ಗೈಸ್. ಫೋನ್ ನಂಬರ್ ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಟ್ಟರೆ ನಿಮಗೆ ಒ ಟಿ ಪಿ ಬರೋ ಅಂಥದ್ದು. ಒ ಟಿ ಪಿ ಬಂದಿದ ತಕ್ಷಣ ನೀವು ಒ ಟಿ ಪಿ ಹಾಕಿ. ಸೊ ಗೈಸು, ಹೊಸ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಒ ಟಿ ಪಿ ಹಾಕಿ ವೆರಿಫೈ ಮಾಡಾದ್ಮೇಲೆ ಪಾಸ್ವರ್ಡು ಕೂಡ ನಿಮಗೆ ಏನಾಗಿರ್ಬೇಕಂತಂದರೆ ಒಂದು ನಾಲ್ಕು ಎ ಟು ಝೆಡ್ ವರ್ಡ್ ಇರಬೇಕು. ಅದಾದಮೇಲೆ ಅಟ್ ಅಂತ ಹಾಕ್ಬಿಟ್ಟು ನಂಬರು ಕೂಡ ಯೂಸ್ ಮಾಡಿರಬೇಕು, ನ್ಯೂಮರಿಕ್ಕು ಯೂಸ್ ಮಾಡಿರಬೇಕು, ಆಲ್ಫಾಬೆಟ್ ಎರಡು. ಸೊ ಪಾಸ್ವರ್ಡ್ ನೀವು ಸ್ಟ್ರಾಂಗಾಗಿ ಬಂದು ಅಲ್ಲಿ ಸ್ಟ್ರಾಂಗ್ ಅಂತ ತೋರಿಸುತ್ತೆ. ಅದಾದಮೇಲೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಪಾಸ್ವರ್ಡ್ ನೀವು ಸೆಟ್ ಮಾಡ್ಕೊಳಂಗೆ ಆಗುತ್ತೆ. ಸೊ ಅದಾದಮೇಲೆ ನೀವು ಇಲ್ಲಿ ಈ ಥರ ಬರುತ್ತೆ. ಮತ್ತೆ ಹೊಸ್ದಾಗಿ ಲಾಗಿನ್ ಆಗಿ ಗೈಸ್. ಸೊ ಲಾಗಿನ್ ಆದಮೇಲೆ ನೀವು ಇ ವೇ ಬಿಲ್ ಯಾವ ರೀತಿ ಜನ್ರೇಟ್ ಮಾಡಬೇಕಪ್ಪ. ಸೊ ಇನ್ನೊಂದು, ಇವಾಗೆಲ್ಲ ಇತ್ತೀಚಿನ ನಡುವೆ ಯಾರೆಲ್ಲ ಇ ವೇ ಬಿಲ್ ಜನ್ರೇಟ್ ಮಾಡ್ತಾಯಿದ್ದೀರೋ ಅವರಿಗೆ ಫಸ್ಟು ಅಲ್ಲಿ ಅವ್ರ contact number, e way bill, email I D, ನಿಮ್ಮದು ನಿಮ್ಮದು ಕಂಪನಿ ನೇಮ್ ಅಥವಾ ನಿಮ್ಮ ನೇಮು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳ್ತಾ ಇದ್ದಾರೆ. ಸೊ ಅದನ್ನೇನು ನೀವು ಹೆದರೋ ಅವಶ್ಯಕತೆ ಏನಿಲ್ಲ, ಆರಾಮಾಗಿ ನೀವು ನಿಮ್ಮದು ಡೀಟೇಲ್ಸ್ನ ಹಾಕ್ಬಿಟ್ಟು ಜಸ್ಟ್ ಅಪ್ಡೇಟ್ ಮಾಡಿದ್ರೆ ಆಯಿತು. So main two thousand twenty ಫೈವಲ್ಲಿ ಒಂದು ಅಪ್ಡೇಟ್ ಏನಾಗಿದೆ ಅಂದರೆ, ಪ್ರತಿ ಸಲ ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಕೇಳ್ತಾ ಇದೆ. ಸೊ ನೋಡಿ, ಇಲ್ಲಿ ನೀವು ಹೇಳ್ತಾರೋ ನಾವೇನಾದರೂ ಲಾಗಿನ್ ಪಾಸ್ವರ್ಡ್ ಹಾಕಿದ ತಕ್ಷಣ ಆಗೋದಿಲ್ಲ. ಯಾರು ಪ್ರೊಪ್ರೈಟರ್ ಇರ್ತಾರೋ ಅವ್ರ ಮೊಬೈಲ್ ನಂಬರ್ಗೆ ಮತ್ತೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಆಗ್ಬಿಟ್ಟೆ ನೀವು ಅಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇರುತ್ತಲ್ಲ ಬಟನ್ನು, ಆ ಒಂದು ಬಟನ್ನ ಒತ್ತಿದ್ರೆ ಇಲ್ಲಿ ಈಗ ಇತ್ತೀಚಿನ ನಡುವೆ ಇದು ಅಪ್ಡೇಟ್ ಆಗಿರೋದು. ಇದು ಜನರಲಿ ಯಾವಾಗೂ ಕೇಳಲ್ಲ. ಸೊ ನಾ ಏನು ಯಾವ ಒಂದು ಸಲ ನೀವು ಅಪ್ಡೇಟ್ ಮಾಡಿದ್ರೆ ಸಾಕು guys. So contacts of tech technical person ಅಂದರೆ ಈ ಜನ್ರೇಟ್ ಮಾಡುವಂತಹ ಕಾಂಟ್ಯಾಕ್ಟ್ ಅವ್ರದ್ದು ಫೋನ್ ನಂಬರು ಮತ್ತು name, mobile number, email I D ಹಾಕ್ಬಿಟ್ಟು ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ ಗೈಸ್. ಜಸ್ಟ್ ಅವ್ರದ್ದು ನೇಮು ಮತ್ತು phone number, email I D hockey update ಮಾಡಿ. ಅದಾದಮೇಲೆ ಗೈಸ್, ಸೊ ನಿಮಗೆ ಲಾಗಿನ್ ಆಗುತ್ತೆ. ಸೊ ಅಂದರೆ ಆ ಒಂದು ಹೋಮ್ ಪೇಜ್ಗೆ ಹೋಗುತ್ತೆ. ಹೋಮ್ ಪೇಜ್ಗೆ ಹೋದಾದ್ಮೇಲೆ ನೀವು ಏನು ಮಾಡಬೇಕಂತಂದರೆ ಇನ್ಫಾರ್ಮೇಷನ್ ಹಾಕಿದ ತಕ್ಷಣ ಈ ರೀತಿ ನಿಮಗೆ ಡ್ಯಾಶ್ ಬೋರ್ಡ್ ಬರುತ್ತೆ.
ಸೊ ನಿಮ್ಮದು ಕಾಂಟ್ಯಾಕ್ಟ್.
ಸೊ ಇದು E way bill system generate ಮಾಡುವಂತಹ ಒಂದು ಡ್ಯಾಶ್ ಬೋರ್ಡ್ ಆಗಿರುತ್ತೆ ಗೈಸ್. ಸೊ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇರೋದು E way B E invoice portal, ಅದಾದಮೇಲೆ ಇ ವೇ ಬಿಲ್ಲು, ಅದಾದಮೇಲೆ ಕನ್ಸಾಲಿಡೇಟೆಡ್ ಇ ವೇ ಬಿಲ್ಸ್ ಅಂತ ಅಂದ್ಬಿಟ್ಟು. ಸೊ ಇ ವೇ ಬಿಲ್ ಮೇಲೆ ನೀವು ಬರಬೇಕಾಗುತ್ತೆ, ಜನ್ರೇಟ್ ನ್ಯೂ ಅಂತ ಕೊಡಬೇಕಾಗುತ್ತೆ ಗೈಸ್. ಸೊ ಜನ್ರೇಟ್ ನ್ಯೂ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ಈ ಥರ ಕಾಣ್ತಾ ಇರುತ್ತೆ. ಸೊ ಅಲ್ಲಿ ನಿಮಗೆ ಬಿಲ್ ಫ್ರಮ್ಮು ಬಿಲ್ ಟು ಅಂತ ಹಾಕಬೇಕಾಗುತ್ತೆ ಫಸ್ಟು. ಸೊ ಅದು ಅದಕ್ಕಿಂತ ಮುಂಚೆ ನೀವು ಇಲ್ಲಿ ಸಪ್ಲೈ ಟೈಪು ಔಟ್ವರ್ಡಾ ಇನ್ವರ್ಡಾ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಡಾಕ್ಯುಮೆಂಟ್ ಟೈಪ್ ಏನಪ್ಪ ಹಾಕ್ಬೇಕಂದ್ರೆ ನಿಮ್ಮ ಇನ್ವೈಸ್ ಯಾವುದು ನೀವು ಜನ್ರೇಟ್ ಮಾಡಿರ್ತೀರೋ ಆ ಒಂದು ಇನ್ವೈಸ್ ನಂಬರ್ನ ನೀವು ಡಾಕ್ಯುಮೆಂಟ್ ಟೈಪ್ ಅಂತ ಹಾಕಬೇಕಾಗುತ್ತೆ, ಇನ್ವೈಸ್ ನಂಬರ್ನ. ಸೊ ಮೇಲ್ಗಡೆ ಡಾಕ್ಯುಮೆಂಟ್ ಟೈಪ್ ಹಾಕ್ತೀರಾ, ಇನ್ನು ಡೇಟ್ ಎಲ್ಲ ಆಟೋಮೆಟಿಕಲಿ ಸೆಲೆಕ್ಟ್ ಆಗಿರುತ್ತೆ. ಸೊ ಅಲ್ಲಿ ಸಪ್ಲೈ ಮಾಡ್ತಾ ಇದ್ದೀರಾ ಅಥವಾ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ, ಬರೀ ಓನ್ಲಿ ಜಾಬ್ ವರ್ಕಿಂಗ್ ಮಾತ್ರ ಕಳಿಸ್ತಾ ಇದ್ದೀರಾ ಅಂತ ಮೇಲ್ಗಡೆ ಮೆನ್ಷನ್ ಮಾಡಬೇಕಾಗುತ್ತೆ ಗೈಸ್. ಸೊ ಅದಾದಮೇಲೆ ಟ್ರಾನ್ಸಾಕ್ಷನ್ ಟೈಪು ರೆಗ್ಯುಲರಾ ಅಥವಾ ಬಿಲ್ ಟು ಶಿಫ್ಟುನ ಅಥವಾ ಈ ರೀತಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಬೇಕು ವೀಡಿಯೋ ಬೇಕು ಅಂತಂದರೆ ಅಥವಾ ಏನಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿತ್ತು ಅಂದರೆ ಮಾತ್ರ ಈ ವಿಡಿಯೋಗೆ ಲೈಕ್ ಕೊಡಿ ಗೈಸ್. ಸೊ ನೀವೇನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ನಿಮಗೆ ಡಿ ಎಮ್ ಮಾಡ್ತೀನಿ ಅಥವಾ ಕಮೆಂಟಲ್ಲೇ ಪಿನ್ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ಅಂತ ಕಮೆಂಟ್ ಮಾಡಿ ಅಥವಾ ಲಿಂಕ್ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ಕಳಿಸ್ಕೊಡ್ತೀನಿ ಗೈಸ್. ಸೊ ಇದಾದಮೇಲೆ ನಿಮಗೆ ಪ್ರಾಡಕ್ಟ್ ನೇಮ್ ಹಾಕಬೇಕಾಗುತ್ತೆ. ಸೊ ಸಾರಿ ಬಿಲ್ ಟು ನೀವು ಎಲ್ಲಿಗೆ ಯಾರಿಗೆ ಬಿಲ್ ಸೇಲ್ ಮಾಡ್ತಾ ಇದ್ದೀರಾ, ಸೊ ಅವ್ರ ಅಡ್ರೆಸ್ ಇಲ್ಲಿ ಹಾಕಬೇಕಾಗುತ್ತೆ. ಅವ್ರ ಅಡ್ರೆಸ್ ನೀವು just G S T number ಹತ್ರ ಬಂದು ಅವ್ರದ್ದು ಜಿ ಎಸ್ ಟಿ ನಂಬರ್ ಇರುತ್ತಲ್ಲ ಗೈಸ್, ಆ ಒಂದು ಜಿ ಎಸ್ ಟಿ ನಂಬರ್ ಹಾಕ್ತಿ ತಕ್ಷಣವೇ ಅವ್ರದ್ದು ಅಡ್ರೆಸ್ಸು, ಪ್ಲೇಸು, ಪಿನ್ ಕೋಡು, ಅವ್ರ ಜಿ ಎಸ್ ಟಿ ನಂಬರು ಪ್ರತಿಯೊಂದು ಬರುತ್ತೆ, ಯಾವ ಸ್ಟೇಟು ಅಂತ. ಸೊ ಜಸ್ಟ್ ನೀವು ನಿಮ್ಮ ಯಾರಿಗೆ ನೀವು ಸೆಲ್ ಮಾಡ್ತಾ ಇದ್ದೀರಾ ಅವ್ರದ್ದು ಜಿ ಎಸ್ ಟಿ ನಂಬರಲ್ಲಿ ಬಿಲ್ ಟು ಅನ್ನೋಥವಾ ಹಾಕಿ ಗೈಸ್. ಹಾಕಾದ್ಮೇಲೆ ಇವಾಗ ಪ್ರಾಡಕ್ಟ್ ನೇಮ್ನ ಹಾಕಬೇಕಾಗುತ್ತೆ. ಸೊ ಪ್ರಾಡಕ್ಟ್ನ ನೇಮ್ ಬಂದು ಯಾವ ಪ್ರಾಡಕ್ಟ್ ಸೇಲ್ ಮಾಡಿರ್ತೀರಾ ಆ ಒಂದು ನೇಮ್, ಈ ಒಂದು ಇ ವೇ ಬಿಲ್ಗೂ ಮತ್ತು ನೀವು G S T R one ಅಂದರೆ ನೀವೇನು ಇನ್ವೈಸ್ ತೆಗ್ದಿರ್ತೀರಾ ಫಿಸಿಕಲ್ ಇನ್ವೈಸ್, ಎರಡಕ್ಕೂ ಒಂದೇ ಟ್ಯಾಕ್ಸಬಲ್ ಅಮೌಂಟು ಮತ್ತು C G S T S G S T amount ಹಾಗೂ ಟ್ಯಾಕ್ಸಬಲ್ ಇನ್ವೈಸ್ ವ್ಯಾಲ್ಯೂ ಎಲ್ಲನೂ ಕೂಡ ಒಂದೇ ಆಗಿರಬೇಕು ಗೈಸ್. ಯಾಕಂದರೆ ನಾಳೆ ದಿನ ನಿಮಗೆ ಅದನ್ನು ಕೂಡ ಪೆನಾಲ್ಟಿ ಬರೋ ಚಾನ್ಸಸ್ ಇರುತ್ತೆ. ಇವೇ ಬಿಲ್ಲಲ್ಲೇ ಒಂದು ಜಿ ಎಸ್ ಟಿ ಸೇಲ್ಸ್ ತೋರಿಸಿರ್ತೀರಾ ಮತ್ತು ಜಿ ಎಸ್ ಟಿ ಆರ್ ಒನ್ನಲ್ಲೇ ಒಂದು ಸೇಲ್ಸ್ ತೋರಿಸಿರ್ತೀರಾ. ಅದಕ್ಕೋಸ್ಕರ ನಾಳೆ ದಿನ ಯಾರಾದರೂ ನಿಮಗೆ ಗೌರ್ಮೆಂಟಿಂದ ತೆಗೆದು ನೋಡಿದ್ರು ಕೂಡ ಆ ಒಂದು ಇನ್ವೈಸ್ದು ಟ್ಯಾಕ್ಸಬಲ್ ವ್ಯಾಲ್ಯೂನೂ ಕರೆಕ್ಟಾಗಿರಬೇಕು, ಇನ್ವೈಸ್ ವ್ಯಾಲ್ಯೂ ಕರೆಕ್ಟಾಗಿರಬೇಕು ಮತ್ತು C G S T S G S T amount ಕರೆಕ್ಟಾಗಿರಬೇಕು. ಈ ರೀತಿ ನೀವು ಜನ್ರೇಟ್ ಮಾಡಿ. ಸೊ ಇಲ್ಲಿ ಪ್ರಾಡಕ್ಟ್ ನೇಮ್ ಹಾಕ್ತೀರಾ, ನೇಮ್ ಹಾಕಿದ ತಕ್ಷಣ ಎಚ್ ಎಸ್ ಎನ್ ಕೋಡ್ ಮಾತ್ರ ಮ್ಯಾಂಡೇಟರಿ ಗೈಸ್, ಮ್ಯಾಂಡೇಟರಿ ನೀವು ಹಾಕ್ಲೇಬೇಕು. ಯೂನಿಟ್ ಹಾಕಿ, ಎಷ್ಟು ಕ್ವಾಂಟಿಟಿ ಅಂತ ಹಾಕಿ, ಯೂನಿಟ್ ಮ್ಯಾನ ಮೆಜರ್ಮೆಂಟ್ ಅಂದರೆ ನಂಬರ್ಸಲ್ಲಿ ಸೆಲ್ ಮಾಡ್ತಾಯಿದ್ದೀರಾ, ಕೆ ಜಿಲಿ ಸೆಲೆಕ್ಟ್ ಮಾಡ್ತಾಯಿದ್ದೀರಾ ಅಥವಾ ಲೀಟ್ರ್ ಗಟ್ಟಲೆ ನೀವು ಗೂಡ್ಸ್ನ ಸೆಲ್ ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು, ಸೊ ನೀವು ಜಸ್ಟ್ ಅಲ್ಲಿ ನೈನ್ ಪರ್ಸೆಂಟಾ ಏಯ್ಟೀನ್ ಟ್ವೆಲ್ ಪರ್ಸೆಂಟ್ ಅಂತ ಅಂದ್ಬಿಟ್ಟು ನೈನ್ ನೈನ್ ಪ್ಲ ನೈನ್ ಪ್ಲಸ್ ನೈನ್ ಅಂತ ಹಾಕ್ತಿದ್ದ ಹಾಕ್ತಿದ್ದಂಗೆ ಟ್ಯಾಕ್ಸಬಲ್ ವ್ಯಾಲ್ಯೂ ಆಗ್ತಿದ್ದಂಗೆ ನಿಮಗೆ ಡೈರೆಕ್ಟ್ ಅದೇ ಕ್ಯಾಲ್ಕುಲೇಟ್ ಆಗುತ್ತೆ ಗೈಸ್, ಓಕೆನಾ.
ಸೊ ವಿಡಿಯೋ ಏನಾದರೂ ಫಾಸ್ಟ್ ಆಯಿತು ಅಂದರೆ ದಯವಿಟ್ಟು ಸ್ಲೋ ಮಾಡಿಕೊಂಡು ನೋಡಿ. ಇಲ್ಲಿವರೆಗೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯಾವ ಕಂಟೆಂಟ್ ಮೇಲೆ ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಿಷ್ಟು ಆದಾದ್ಮೇಲೆ ಜಸ್ಟ್ ಗೈಸ್ ನಿಮಗೆ ಟೋಟಲ್ ಟ್ಯಾಕ್ಸಬಲ್ ವ್ಯಾಲ್ಯೂ ಅಲ್ಲೇ ಕಾಣ್ತಾ ಇರುತ್ತೆ. C G S T S G S T amount ಕೂಡ ಕಾಣ್ತಾ ಇರುತ್ತೆ. ಸೊ ಡೈರೆಕ್ಟ್ ನೀವು ಅಲ್ಲಿ ವೆಹಿಕಲ್ ನಂಬರ್ ಹತ್ರ ಬರಬೇಕು. ಟ್ರಾನ್ಸ್ಪೋರ್ಟು ಬೈ ರೋಡ್ ಅಂತ ಹಾಕ್ಬಿಟ್ಟು ನೀವು ಡೈರೆಕ್ಟ್ ವೆಹಿಕಲ್ ನಂಬರ್ ಹೆಂಗೆ ಹಾಕಬೇಕು, ಯಾವುದೇ ಐಫೋನ್ನ ನೀವು ಯೂಸ್ ಮಾಡಬೇಡಿ, ಡೈರೆಕ್ಟ್ ವೆಹಿಕಲ್ ನಂಬರ್ ಏನಿರುತ್ತೋ ಅದನ್ನೇ ನೀವು ಅಲ್ಲಿ ಹಾಕಬೇಕಾಗುತ್ತೆ guys.
So vehicle number K A fifty two.
A W nine seven zero three ಅಂತ ಏನು ನಿಮ್ಮ ವೆಹಿಕಲ್ ಯಾವ ವೆಹಿಕಲ್ ಮುಖಾಂತರ ನಿಮ್ದು ಹೋಗ್ತಾ ಇದೆಯೋ ಆ ಒಂದು ವೆಹಿಕಲ್ ನಂಬರ್ ಹಾಕಿ. ಹಾಕಿದ ತಕ್ಷಣ ನೀವು ಅಲ್ಲಿ ಸಬ್ಮಿಟ್ ಒಂದ್ಸಲ ಪ್ರಿವ್ಯೂ ನೋಡ್ಬೋದು ನೀವು ಕರೆಕ್ಟಾಗಿ ಎಲ್ಲ ಐಟಮು ಅಥವಾ ಟ್ಯಾಕ್ಸಬಲ್ ಅಮೌಂಟ್ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು ಪ್ರತಿಯೊಂದು ನೋಡಿ. ಎಲ್ಲ ಐಟಮ್ಗೆ ಎಚ್ ಎಸ್ ಎನ್ ಕೋಡು ಕರೆಕ್ಟಾಗಿ, ನೀವೇನಾದರೂ ಎಚ್ ಎಸ್ ಎನ್ ಕೋಡು ತಪ್ಪಾಗಿ ರಾಂಗಾಗಿ ಹಾಕಿದ್ರೆ ಈ ಇನ್ವೈಸ್ E way bill ಆಗೋದಿಲ್ಲ. ಈ ಇನ್ವೈಸಲ್ಲಿ ಏನಿದೆಯೋ, ನಿಮ್ಮ ಇನ್ವೈಸಲ್ಲಿ ಏನಿದೆಯೋ ಆ ಒಂದು ಎಚ್ ಎಸ್ ಎನ್ ಕೋಡ್ನ ಮಾತ್ರ ಕರೆಕ್ಟಾಗಿ ಮೆನ್ಷನ್ ಮಾಡಿ ನೀವು. ಕ್ವಾಂಟಿಟಿ ಕರೆಕ್ಟಾಗೇ ಇರಲಿ, ಯೂನಿಟ್ಟು. ಸೊ ಅದಾದಮೇಲೆ ಟ್ಯಾಕ್ಸಬಲ್ ಅಮೌಂಟು. ಯೂನಿಟ್ ಹತ್ರ ನಾನು ಹೇಳಿದ್ನಲ್ಲ, ನೋಸ ನಂಬರ್ಸಾ ಲೀಟ್ರಾ ಕೆ ಜಿ ಅಂತ ಹಾಕ್ಬಿಟ್ಟು ನೀವು ವೆಹಿಕಲ್ ನಂಬರ್ ಕರೆಕ್ಟಾಗಿ ಹಾಕಿ ಸಬ್ಮಿಟ್ ಅಂತ ಕೊಟ್ಟರೆ ಗೈಸ್ ನಿಮಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಲ್ಲಿ ಜಸ್ಟ್ E way bill ಮಾತ್ರ ಪ್ರಿಂಟ್ ತೆಗೆಯೋದಕ್ಕೂ ನಿಮ್ಗೆ ಆಪ್ಷನ್ ಕೊಡ್ತಾರೆ, ಅಥವಾ ಡೀಟೇಲ್ಡ್ ನಿಮ್ಮ ಪ್ರಾಡಕ್ಟ್ ಏನೇನು ಸೆಲ್ ಮಾಡ್ತಾ ಇದ್ದೀರಾ ಅಂತ ಡೀಟೇಲ್ಡ್ ಪ್ರಿಂಟ್ ಅಂತ ಎರಡು ಕೊಡುತ್ತೆ. ನಾನು ಇಲ್ಲಿ ಜಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈಗ ನೋಡಿ, ನಾನು ಸಬ್ಮಿಟ್ ಮೇಲೆ ಹೊಡಿತಾ ಇದ್ದೀನಿ. ಸೊ ಸಬ್ಮಿಟ್ ಆ ಥರ ಕೇಳುತ್ತೆ. ಸೊ ಅದು E way bill says yes ಅಂತ ಕೊಡಿ, ಎರಡು ಕಡೆ ಎಸ್ ಅಂತ ಕೊಟ್ಟಿದ ತಕ್ಷಣ ನೋಡಿ ಇಷ್ಟು ನಿಮ್ದು E way bill generate ಆಯಿತು. ಸೊ ನೀವು ಜಸ್ಟು ಈ ಒಂದು ಪ್ರಿಂಟ್ನೇ ನೀವು ತಕ್ಕೊಡ್ಬೋದು. ನಿಮ್ಮ ಯಾರು ನೀವು ಗೂಡ್ಸ್ ಕಳಿಸ್ತಾ ಇದ್ದೀರೋ ಅವ್ರ ಹತ್ರ ಈ ಒಂದು ಬಿಲ್ ಇದ್ರೂ ಸಾಕಾಗುತ್ತೆ, ಅಥವಾ ಡೀಟೇಲ್ಡ್ ಪ್ರಿಂಟ್ ಅಂತ ಅಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡಿ ಡೀಟೇಲ್ಡ್ ಪ್ರಿಂಟು ಕೂಡ ತೆಗ್ದು ಕೊಡ್ಬೋದು ಗೈಸ್. ಇದಾಗಿತ್ತು ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಿಮಗೆ E way bill ಯಾವ ರೀತಿ ಜನರೇಟ್ ಮಾಡೋದಪ್ಪ, ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಕೊಂಡು ಯಾವ ರೀತಿ ಜನರೇಟ್ ಮಾಡೋದು ಇ ವೇ ಬಿಲ್ಲು ಅನ್ನೋ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಗೈಸ್ ದಯವಿಟ್ಟು ಕಮೆಂಟಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ ಗೈಸ್. ಇದಿಷ್ಟು E way bill generate ಮಾಡೋದು. ಸೊ ಸೇವ್ ಮಾಡ್ಕೊಳ್ಳಿ. ಅದನ್ನು ಪ್ರಿಂಟ್ ಅಂತ ಕೊಟ್ಟಿದ್ದಂಗೆ ನೀವು ಪ್ರಿಂಟ್ ಆದರೂ ತಕ್ಕೋಬೋದು ಅಥವಾ ಸೇವ್ ಆದರೂ ಮಾಡಿಕೊಂಡು ನಿಮ್ಮ ಡೆಸ್ಕ್ಟಾಪಲ್ಲಿ ಸೇವ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಉಪಯುಕ್ತ ಆಗಿತ್ತು ಅಂದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you.